ಗೃಹಲಕ್ಷ್ಮಿಯರಿಗೆ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕೆಲವು ಮಹಿಳೆಯರಿಗೆ ಸಿಗ್ತಾ ಇಲ್ಲ gruhalakshmi ಅನ್ನೋದು ಹಣ. ಯಾಕೆ ಇಂತಹ ಮಹಿಳೆಯರಿಗೆ ಹಣ ಅನ್ನೋದು ಸಿಗಲ್ಲ ಅಂತ ಹೇಳಿ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಂತಹ ಮಹಿಳೆಯರಿಗಿಲ್ಲ gruhalakshmi ಭಾಗ್ಯ ಅಂತ ಹೇಳಿ ಇವತ್ತಿನ ಅಪ್ಡೇಟ್ ಆಗಿದೆ. gruhalakshmi ಯೋಜನೆಯ ಹಣ ಅನ್ನೋದು ಕ್ಯಾನ್ಸಲ್ ಅನ್ನೋದು ಮಾಡ್ತಾರೆ ಇಂಥ ಮಹಿಳೆಯರಿಗೆ. ಯಾವುದೇ ರೀತಿಯ ನಿಮಗೆ ಇನ್ಯಾವತ್ತೂ ಅಮೌಂಟ್ ಅನ್ನೋದು ಸಿಗೋಲ್ಲ. ಯಾಕೆ, ಏನಾಗಿದೆ ಅಂತ ಹೇಳಿ ತಿಳ್ಕೊಬೇಕು ಅಂತ ಹೇಳಿದ್ರೆ ಇದು ಫುಲ್ ಡೀಟೇಲ್ಸ್ ಅನ್ನೋದನ್ನ ನೋಡಬೇಕಾಗತ್ತೆ. ಇವತ್ತಿನ ವಿಡಿಯೋ ಅಲ್ಲಿ ನಾನು ಹೇಳಿದಾಗೆ ನಿಮಗೆ gruhalakshmi update ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಫುಲ್ ಅನ್ನೋದನ್ನ ವಾಚ್ ಮಾಡಿ. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಗೃಹಲಕ್ಷ್ಮಿಯ ಯೋಜನೆಯ ಬಾಕಿ ಇರುವ ಹಣ ಅನ್ನೋದನ್ನ ಆಲ್ರೆಡಿ ನಿಮಗೆ ನಾಳೆಯಿಂದ ಆರಂಭ ಮಾಡ್ತಾರೆ ಪಾವತಿ ಮಾಡೋಕ್ಕೆ ಅಂತ ಹೇಳಿ ಅಪ್ಡೇಟ್ ಅನ್ನೋದು ಇದೆ. ಸೊ ಬಟ್ ಇಂತಹ ಮಹಿಳೆಯರಿಗೆ ಬ್ಯಾಡ್ ನ್ಯೂಸ್ ಆಗಿದೆ, ಯಾವುದೇ ರೀತಿಯ ಅಮೌಂಟ್ ಅನ್ನೋದು ಸಿಗ್ತಾ ಇಲ್ಲ. ಯಾಕೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಸರ್ಕಾರದಿಂದ ನಿಮಗೆ ನಿಯಮಗಳನ್ನೋದನ್ನ ಜಾರಿ ಅನ್ನೋದನ್ನ ಮಾಡಿರ್ತಾರೆ. ನಿಮಗೆ gruhalakshmi ಮಾಡಿಸ್ಬೋದು ಅಥವಾ ರೇಷನ್ ಕಾರ್ಡ್ ಅನ್ನೋದನ್ನ ಮಾಡಿಸ್ಬೇಕು ಅಂತ ಹೇಳಿದ್ರೆ ಸೊ ಕೆಲವೊಂದಷ್ಟು ರೂಲ್ಸ್ ಅನ್ನೋದನ್ನ ಕೊಟ್ಟಿರ್ತಾರೆ. ಇವಾಗ ನೀವು ಅದನ್ನ ಮೀರಿ ರೇಷನ್ ಕಾರ್ಡ್ ಅನ್ನೋದನ್ನ ಕೆಲವರು ಮಾಡಿಸ್ಕೊಂಡಿದ್ದೀರಾ. ಸೊ ಅಂಥವರ ಪಟ್ಟಿ ಅನ್ನೋದನ್ನ ಇನ್ನ ಸಿದ್ಧತೆ ಅನ್ನೋದನ್ನ ಮಾಡ್ಕೊಂಡಿಲ್ಲ. ಸೊ ಮಾಡಲಾಗ್ತಾ ಇದೆ. ಅಂಥವರು ಪಡಿತರ ಚೀಟಿ ರದ್ದುಪಡಿ ಮಾಡಲಾಗುತ್ತೆ ಅಂತ ಹೇಳಿ ನಿಮಗೆ ಸರ್ಕಾರದಿಂದ ಅಪ್ಡೇಟ್ ಅನ್ನೋದು ಇದೆ. ಒಂದು ವೇಳೆ ಆ ರೀತಿ BPL card ಅನ್ನೋದು ರದ್ದಾದರೆ ನಿಮಗೆ ಅನ್ನಭಾಗ್ಯ ಅಮೌಂಟ್ ಸಹ ಬರಲ್ಲ ಅಂತ ಹೇಳಿ ತಿಳಿಸ್ಕೊಡ್ಬೋದು. ಹಾಗೆ gruhalakshmi ಯೋಜನೆಯ ಹಣ ಕೂಡ ಸಿಗುವುದಿಲ್ಲ ನಿಮಗೆ. ಎರಡು ಯೋಜನೆಯ ಎರಡೂ ಯೋಜನೆಯ ಅಮೌಂಟ್ ಅನ್ನೋದನ್ನ ಸಹ ಪಡೆಯೋಕೆ ಚಾನ್ಸ್ ಇಲ್ಲ. ಪಡಿತರ ಚೀಟಿ ಅಥವಾ ರೇಷನ್ ಕಾರ್ಡ್ ಸರ್ಕಾರದ ಯೋಜನೆಗಳಲ್ಲಿ ಬಹು ಮುಖ್ಯ ಪಾತ್ರ ಅನ್ನೋದನ್ನ ವಹಿಸ್ತಾ ಇದೆ, ನಿಮಗೆ ಗೊತ್ತಿರ್ಬೋದು. ಒಂದು ವೇಳೆ ಕಾರ್ಡ್ ರದ್ದಾದರೆ ನಿಮಗೆ ಯಾವುದೇ ರೀತಿಯ ಸೌಲಭ್ಯ ಅನ್ನೋದು ಸಿಗದೇ ಇರ್ಬೋದು. ಇಂತಹ ವೇಳೆ ತಪ್ಪಾಗಿ ನಿಮ್ಮ ಕಾರ್ಡ್ ರದ್ದಾದರೆ ನೀವು ಆಹಾರ ಇಲಾಖೆಗೆ ತೆರಳಿ ಅಲ್ಲಿ ಹೋಗಿ ಮತ್ತೆ ಹೊಸದಾಗಿ ನೀವು ಅಪ್ಡೇಟ್ ಅನ್ನೋದನ್ನ ಮಾಡಿಸ್ಬೋದು ರೇಷನ್ ಕಾರ್ಡ್ಗೆ. ಸೊ ಇವಾಗ ನಿಮಗೆ ಅನರ್ಹರು ಅಂತ ಹೇಳಿದ್ರೆ ನಿಮಗೆ ಯಾರಿಗೆ ಇದು ನಿಮಗೆ ಆ ಅಮೌಂಟ್ ಅನ್ನೋದು ಬರಲ್ಲ ಅಂಥವ್ರನ್ನ ಅನರ್ಹರು ಅಂತ ಹೇಳಿ ಹೇಳ್ಬೋದು. ಅನರ್ಹರ ಪಟ್ಟಿ ಅನ್ನೋದನ್ನ ಇವಾಗ ನೀವು ಹೇಗೆ ಚೆಕ್ ಮಾಡೋದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ನಿಮಗೆ ಅಮೌಂಟ್ ಬರುತ್ತಾ ಇಲ್ವಾ ಅಂತ ಹೇಳಿ ನೀವೇನೇ ಈ ವೆಬ್ಸೈಟಲ್ಲಿ ಹೋಗಿ ಖುದ್ದಾಗಿ ಚೆಕ್ ಅನ್ನೋದನ್ನ ಮಾಡ್ಕೋಬೋದು. ಸೊ ನಿಮ್ಮ ನೇಮ್ ಇದ್ರೆ ನಿಮಗೆ ಸಹ ಅಮೌಂಟ್ ಅನ್ನೋದು ಬರಲ್ಲ, ಅಥವಾ ನಿಮಗೆ ಮಿಸ್ ಆಗಿ ಅದು ಡಿಲೀಟ್ ಆಗಿದೆ ಅಂತ ಹೇಳಿ ಆಹಾರ ಇಲಾಖೆಗೆ ಹೋಗಿ ನೀವು ಅಲ್ಲಿ ಅಪ್ಡೇಟ್ ಅನ್ನೋದನ್ನ ಮಾಡಿಸ್ಬೋದು. ಸೊ ಮೊದಲಿಗೆ ahara.karnataka.government.in ಅಂತ ಹೇಳಿ ವೆಬ್ಸೈಟ್ ಅನ್ನೋದನ್ನ ಓಪನ್ ಮಾಡಿ, ನಾನು ಇಲ್ಲಿ ಲಿಂಕ್ ಸಹ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನಿಮಗೆ ಈ ರೇಷನ್ ಕಾರ್ಡ್ ಅನ್ನೋದನ್ನ ಸೆಲೆಕ್ಟ್ ಅನ್ನೋದನ್ನ ಮಾಡ್ಕೊಳ್ಳಿ. ಮತ್ತೆ show cancelled and suspended list ಅಂದ್ರೆ ನಿಮ್ಗೆ ಯಾರನ್ನ ಸಸ್ಪೆಂಡೆಡ್ ಮಾಡಿದ್ದಾರೆ ಅಂತ ಹೇಳಿ ಆ ಲಿಸ್ಟ್ನ ನೋಡ್ಬೇಕಂತ ಹೇಳಿದ್ರೆ ಕ್ಯಾನ್ಸಲ್ಡ್ ಅಂಡ್ ಸಸ್ಪೆಂಡೆಡ್ ಲಿಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಅನ್ನೋದನ್ನ ಮಾಡ್ಕೊಂಡ್ರೆ ನಿಮ್ಮ ಜಿಲ್ಲೆ ಹಾಗೂ ತಾಲೂಕು ಹಾಗೆ ಗ್ರಾಮದ ಅಪ್ಡೇಟ್ ಅನ್ನೋದನ್ನ ಕೊಟ್ರೆ ನಿಮ್ಗೆ ಇಲ್ಲಿ ಯಾರು ಸಸ್ಪೆಂಡ್ ಲಿಸ್ಟಲ್ಲಿ ಇನ್ಕ್ಲೂಡ್ ಆಗಿದ್ದಾರಾ ಅಂತ ಹೇಳಿ ಫುಲ್ ಡೀಟೇಲ್ಸ್ ಅನ್ನೋದು ಶೋ ಆಗುತ್ತೆ. ಅಲ್ಲಿ ಚೆಕ್ ಮಾಡ್ಕೋಬೋದು. ಅಲ್ಲಿ ನಿಮ್ಮ ನೇಮ್ ಇದೆ ಅಂತ ಹೇಳಿದ್ರೆ ನಿಮಗೆ ಸಹ ಅಮೌಂಟ್ ಅನ್ನೋದು ಬರೋದಿಲ್ಲ. ಆಲ್ರೆಡಿ ನಿಮಗೆ ನಾಳೆ ಅಮೌಂಟ್ ಅನ್ನೋದನ್ನ ಜಮೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರದಿಂದ ಅಪ್ಡೇಟ್ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗೇನೆ ನಿಮಗೆ ಪೆಂಡಿಂಗ್ ಹಣ ಅನ್ನೋದು ಯಾವಾಗ ಜಮೆ ಆಗುತ್ತೆ ಅಂತ ಹೇಳಿದ್ರೆ ನಾಳೆಯಿಂದಲೇ ಪ್ರಾರಂಭ ಅನ್ನೋದು ಆಗುತ್ತೆ. 2 ತಿಂಗಳ ಅಮೌಂಟ್ ಅನ್ನೋದು ಯಾರಿಗೆ ಬಂದಿಲ್ಲ, ಕೆಲವು ಜಿಲ್ಲೆಗಳಲ್ಲಿ 3 ತಿಂಗಳ ಅಮೌಂಟ್ ಅನ್ನೋದು ಬಂದಿಲ್ಲ. ಎಲ್ಲರಿಗೂ ಬಾಕಿ ಇರುವ ಹಣ ಅನ್ನೋದನ್ನ ಪಾವತಿ ಅನ್ನೋದನ್ನ ಮಾಡೋಕೆ ಸಿದ್ಧತೆ ಅನ್ನೋದನ್ನ ಆಲ್ರೆಡಿ ಸರ್ಕಾರದಿಂದ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಮುಂದೆ ಈ ರೀತಿಯ ವಿಳಂಬ ಅನ್ನೋದನ್ನ ತಪ್ಪಿಸೋಕೆ ನಿಮ್ಗೆ ಹೊಸ ಪ್ಲಾನ್ ಸಹ ಸ್ಟಾರ್ಟ್ ಮಾಡಿದ್ದಾರೆ. ತಾಲೂಕ್ ಪಂಚಾಯತ್ ಮುಖಾಂತರ ನಿಮ್ಗೆ ಮಹಿಳೆಯರಿಗೆ ಅಮೌಂಟ್ ಅನ್ನೋದನ್ನ ತಲುಪಿಸೋಕೆ ಅಂತ ಹೇಳಿ ಚಿಂತನೆ ಅನ್ನೋದನ್ನ ನಡೆಸ್ತಾ ಇದ್ದಾರೆ. ಹಾಗೆ ಖಾತೆಗೆ ಹಣ ಜಮಾ ಆಗೋದರ ಬಗ್ಗೆ ತಿಳಿಯುವುದು ಹೇಗೆ ಅಂದ್ರೆ, ನಿಮ್ಗೆ ಅಮೌಂಟ್ ಅನ್ನೋದು ಬಂದಿದೆ ಅಂತ ಹೇಳಿ ಅಕೌಂಟ್ ಅಲ್ಲಿ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಿಮ್ಗೆ ನೀವು ಆಲ್ರೆಡಿ gruhalakshmi ಯೋಜನೆಯ ಲಾಗಿನ್ ಅನ್ನೋದು ಮಾಡ್ಸಿರ್ತೀರಲ್ವಾ ಸ್ಟಾರ್ಟಿಂಗು, ಅವಾಗ ಯಾವ ನಂಬರ್ ಕೊಟ್ಟಿರ್ತೀರಾ ಆ ನಂಬರ್ಗೆ ಡೀಟೇಲ್ಸ್ ಅನ್ನೋದು ಬರುತ್ತೆ. ಹಾಗೇನೆ ಇಲ್ಲ ಅಂತ ಹೇಳಿದ್ರೆ ಆ ನಂಬರ್ಗೆ ನಿಮ್ಗೆ SMS ಬರ್ತಾ ಇಲ್ಲ ಅಂತ ಹೇಳಿದ್ರೆ ಆನ್ಲೈನ್ ಬ್ಯಾಂಕಿಂಗ್ ಮುಖಾಂತರ ಸಹ ನೀವು ಅಮೌಂಟ್ ಅನ್ನೋದು ಜಮೆ ಆಗಿದೆಯಾ ಅಂತ ಹೇಳಿ ತಿಳ್ಕೊಬೋದು. ಎರಡು ಸಹ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಒಂದು ವೇಳೆ ನಿಮ್ಗೆ SMS ಸಹ ಬರ್ತಾ ಇಲ್ಲ ಅಥವಾ ಆನ್ಲೈನ್ ಬ್ಯಾಂಕಿಂಗ್ ಮೂಲಕ ನೀವು ಸಹ ಚೆಕ್ ಮಾಡ್ಕೋಬೋದು, ಅದು ಸಹ ನಿಮ್ಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೇರವಾಗಿ ನಿಮ್ಗೆ ನಿಯರೆಸ್ಟ್ ನಿಮ್ಮ ಬ್ಯಾಂಕ್ ಅನ್ನೋದನ್ನ ಅಕೌಂಟ್ ಓಪನ್ ಮಾಡಿರ್ತೀರಲ್ಲ ಅಲ್ಲಿ ಹೋಗಿ ಪಾಸ್ಬುಕ್ ಎಂಟ್ರಿ ಅನ್ನೋದನ್ನ ಮಾಡಿಸ್ಕೊಂಡ್ರೆ ನಿಮ್ಗೆ ಡೀಟೇಲ್ಸ್ ಅನ್ನೋದು ಸಂಪೂರ್ಣವಾಗಿ ಸಿಗುತ್ತೆ ಅಂತ ಹೇಳಿ ಈ ವಿಡಿಯೋಲಿ ನಾನು ನಿಮ್ಗೆ ತಿಳಿಸ್ಕೊಡ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all, bye bye.